ನಮಸ್ಕಾರ. ಗೀತಾ ಸತ್ಸಂಗಕ್ಕೆ ಎಲ್ರಿಗೂ ಸ್ವಾಗತ. ಪ್ರಾರ್ಥನೆಯಿಂದ ಆರಂಭಿಸೋಣ. ಗುರುಗಳ ಮತ್ತು ಶ್ರೀಕೃಷ್ಣನ ಕೃಪೆಯಿಂದ ನಾವೆಲ್ಲರೂ ಈ ಗೀತಾ ಸತ್ಸಂಗಕ್ಕೆ ಸೇರಿದ್ದೀವಿ. ಅವರ ಆಶೀರ್ವಾದವು ನಮಗೆ ಸಿಗಲಿ ಎಂದು ಪ್ರಾರ್ಥಿಸೋಣ. ಶ್ಲೋಕಗಳನ್ನು ಹೇಳೋಣ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮೋಸ್ತು ತೇ ವ್ಯಾಸ ವಿಶಾಲಬುದ್ಧೇ ಫುಲ್ಲಾರವಿಂದಾಯತ ಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಆಚಾರ್ಯ ವಂದನೆ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ರಾಮಾನುಜದಯಾಪಾತ್ರಂ ಜ್ಞಾನವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾರ್ಯಂ ವಂದೇ ವೇದಾಂತದೇಶಿಕಂ. ಸೊ ಆಚಾರ್ಯರ ಆಶೀರ್ವಾದದಿಂದ ಇವತ್ತು ನಾವು ಮೊದಲನೇ ಅಧ್ಯಾಯದ ಮೂರನೇ ಶ್ಲೋಕವನ್ನ ನೋಡುತ್ತಾ ಇದ್ದೀವಿ. ಇದರಲ್ಲಿ ಹೇಳುತ್ತೆ, ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತಾ. ನೋಡು ಆಚಾರ್ಯ, ಪಾಂಡುಪುತ್ರರ ಈ ದೊಡ್ಡ ದಂಡವನ್ನು ನಿನ್ನ ಜಾಣ ಶಿಷ್ಯ ದ್ರುಪದ ಪುತ್ರ ಇದನ್ನ ಸಜ್ಜಗೊಳಿಸಿದ್ದಾನೆ. ಈ ವಾಕ್ಯವನ್ನ ದುರ್ಯೋಧನ ಹೋಗಿ ದ್ರೋಣಾಚಾರ್ಯರ ಹತ್ರ ನಿಂತ್ಕೊಂಡು ಹೇಳ್ತಾ ಇದ್ದಾನೆ. ಹೋದ್ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಹೇಗೆ ದ್ರೋಣಾಚಾರ್ಯರ ಹತ್ರ ಹೋಗಿ ದುರ್ಯೋಧನ ಏನೋ ಮಾತಾಡಕ್ ಶುರು ಮಾಡ್ತಾನೆ ಅಂತ. ಈಗ ನಾವು ಏನ್ ನೋಡ್ತಾ ಇದ್ದೀವಿ ಅಂದ್ರೆ, ಈ ರೀತಿಯಲ್ಲಿ ದುರ್ಯೋಧನ ಮಾತಾಡ್ತಾ ಇದ್ದಾನೆ ದ್ರೋಣಾಚಾರ್ಯರ ಹತ್ರ. ಈಗ ಮೊದಲನೇ ನೋಡಿದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಈ ಪಶ್ಯ ಅಂತ ಆರಂಭಿಸ್ತಾನೆ. ಅವ್ನ್ ಸ್ಟಾರ್ಟ್ ಮಾಡೋದೇ ಹೀಗೆ, ಪಶ್ಯ ಆಚಾರ್ಯ, ನೋಡು ಆಚಾರ್ಯ ಅಂತ. ಈಗ ಇಲ್ಲಿ ಪಶ್ಯ ಅನ್ನೋ ಈ ಕ್ರಿಯಾಪದ ತುಂಬಾ ಒಂದು ವಿಚಿತ್ರವಾದ ರೀತಿಯಲ್ಲಿ ಆ ಸ್ಥಾನದಲ್ಲಿದೆ. ಸಾಮಾನ್ಯವಾಗಿ ನಾವು ಯಾರ ಹತ್ರನಾದ್ರೂ ಹೋಗಿ ಅವ್ರ ಹತ್ರ ಮಾತಾಡುವಾಗ ಫಸ್ಟ್ ಅವ್ರ ಹೆಸರನ್ನ ತಗೊಂಡು ಆಮೇಲೆ ನಾವು ಏನ್ ಮಾತಾಡ್ತೀವೋ ಅದನ್ನ ಮಾತಾಡ್ತೀವಿ. ಈಗ ಅವನು ಆ ರೀತಿಯಲ್ಲಿ ಇದ್ದಿದ್ರೆ ದುರ್ಯೋಧನ ಏನ್ ಹೇಳ್ಬೇಕಿತ್ತು? ಆಚಾರ್ಯ ನೋಡು ಅಂತ. ಆದ್ರೆ ಇಲ್ಲಿ ನೋಡು ಅಂತ ತಕ್ಷಣ ಹಿಂಗ್ ಹೇಳ್ತಾ ಇದ್ದಾನೆ. ಅದ್ ಯಾಕೆ ಅವನು ಆ ತರ ಹೇಳ್ತಾ ಇದ್ದಾನೆ? ಅದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ? ದುರ್ಯೋಧನನ ಮನಸ್ಸಲ್ಲಿ ತುಂಬಾ ತಳಮಳ ಇದೆ.
ಅವನ ಮನಸ್ಸಲ್ಲಿ ತುಂಬಾ ಒಂದು ರೀತಿಯ ಭಯ ಇದೆ. ಅದಕ್ಕೆ ಅವನು ಈ ತರ ಸಡನ್ ಆಗಿ ಹೀಗೆ ಪಶ್ಯ ಅಂತ ತಕ್ಷಣ ಫಸ್ಟ್ ಅದನ್ನ ಹೇಳ್ಬಿಟ್ಟು ಆಮೇಲೆ ಮಿಕ್ಕಿದ ಮಾತುಗಳನ್ನ ಹೇಳ್ತಾ ಇದ್ದಾನೆ. ಉದಾಹರಣೆಗೆ ಇವಾಗ ಯಾವುದೋ ಒಂದು ಮಗು ಎಲ್ಲೋ ಆಟ ಆಡ್ತಾ ಇದೆ, ಆ ಜಾಗದಲ್ಲಿ ಒಂದು ದೀಪ ಇದೆ. ಆ ದೀಪ ತುಂಬಾ ಹತ್ರ ಈ ಮಗು ಹೋದಾಗ ತಾಯಿ ಅಲ್ಲಿ ಎಲ್ಲಿಂದಾನೋ ನೋಡ್ತಾಳೆ. ಆಗ ತಕ್ಷಣ ಆ ತಾಯಿ ಏನು, ಓ ಬಿಡು ಬಿಡು ಬಿಡು, ಅಲ್ಲಿಂದ ಹೋಗು ಹೋಗು, ಸೈಡ್ಗೆ ಹೋಗು ಅಂತಾಳೆ ಅಲ್ವಾ? ಅವಳು ನಿಧಾನಕ್ಕೆ ಹೇಳಲ್ಲ, ಮಗು ಈ ಕಡೆ ಬಾ, ಅಲ್ಲಿ ದೀಪ ಇದೆ, ನಿನಗದು ಡೇಂಜರು, ಆ ತರ ಹೇಳಲ್ಲ. ಬಿಡು ಬಿಡು ಅಂತಾಳೆ, ಅಥವಾ ಈ ಕಡೆ ಬಾ ಈ ಕಡೆ ಬಾ ಅಂತಾಳೆ. ಸೊ ಆ ರೀತಿಯಲ್ಲಿ ಆ ಒಂದು ಮನಸ್ಸಲ್ಲಿರೋ ತಳಮಳ, ಮನಸ್ಸಲ್ಲಿರೋ ಒಂದು ಭಯ, ಆ ರೀತಿ ಇದ್ದಾಗ ನಮ್ಮ ಮಾತಲ್ಲಿ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಅದೇ ತರ ಇಲ್ಲಿ ಇವಾಗ ದುರ್ಯೋಧನ ಈ ತರ ಮಾತಾಡೋದಕ್ಕೆ ಅವನ ಮನಸ್ಸಲ್ಲಿರೋ ಭಯಾನೇ ಒಂದು ಕಾರಣ. ಎರಡನೇದಾಗಿ ನೋಡಿದ್ರೆ ಈಗ ಅವನು ಹೇಳ್ತಾನೆ, ಮಹತೀಂ ಚಮು, ಈ ಪಾಂಡವ ಸೇನೆ ಮಹತ್ತಾಗಿದೆ, ತುಂಬಾ ದೊಡ್ಡದಾಗಿದೆ ಅಂತ ಹೇಳ್ತಾ ಇದ್ದಾನೆ. ನಿಜವಾಗ್ಲೂ ನಾವು ನೋಡಿದ್ರೆ ಕೌರವ ಸೇನೆ ಅದು ತುಂಬಾ ದೊಡ್ಡದು. ಕೌರವರ ಹತ್ರ 11 ಅಕ್ಷೌಹಿಣಿ ಸೇನೆ ಇದೆ, ಪಾಂಡವರ ಹತ್ರ 7 ಅಕ್ಷೌಹಿಣಿ ಸೇನೆ ಇದೆ. ಸೊ ಆ ರೀತಿ ನೋಡಿದ್ರೆ ಪಾಂಡವ ಸೇನೆ ತುಂಬಾ ಚಿಕ್ಕದು, ಕೌರವ ಸೇನೆನೇ ದೊಡ್ಡದಾಗಿದೆ. ಆದ್ರೆ ಆ ಚಿಕ್ಕ ಸೈನ್ಯ ಕೂಡ ಈ ದುರ್ಯೋಧನನ್ಗೆ ದೊಡ್ಡದಾಗಿ ಕಾಣಿಸ್ತಾ ಇದೆ. ಏನಕ್ಕೆ ಅಂದ್ರೆ ಅವನ ಮನಸ್ಸಲ್ಲಿ ಭಯ ಇದೆ. ಈ ಪಾಂಡವರರು ಅವ್ರ ಕಡೆಯಲ್ಲಿ ಕೃಷ್ಣ ಇದ್ದಾನೆ, ಈ ಪಾಂಡವರಿಗೆ ಎಲ್ಲ ಅವರೇ ಗೆದ್ಬಿಡ್ತಾರೇನೋ ಅಂತ ಒಂದು ಭಯ ಇರೋದ್ರಿಂದ ಅವನ್ಗೆ ಆ ಚಿಕ್ಕ ಸೈನ್ಯ ಕೂಡ ತುಂಬಾ ಅತಿ ದೊಡ್ಡದಾಗಿ ಕಾಣಿಸ್ತಾ ಇದೆ. ಮೂರನೇದಾಗಿ ಅವನು ಹೇಳೋ ಮಾತು ಹೇಗಿದೆ ಅಂದ್ರೆ, ಆಚಾರ್ಯರೇ ಪಾಂಡುಪುತ್ರರು ಹೀಗ್ ಸೈನ್ಯವನ್ನ ಜೋಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಆದ್ರೆ ಒಂದ್ ರೀತಿಯಲ್ಲಿ ನೋಡಿದ್ರೆ ಅವನು ಪಾಂಡುಪುತ್ರರ ಆಚಾರ್ಯರೇ ಅಂತ ಹೇಳೋ ತರಾನು ನೋಡ್ಬೋದು ಇದನ್ನ. ಅದರಿಂದ ನಮ್ಗೇನ್ ಅರ್ಥ ಆಗುತ್ತೆ, ದುರ್ಯೋಧನನ ಮನಸ್ಸಿನಲ್ಲಿ ಒಂದು ಭಯ ಇದೆ. ಇನ್ನೊಂದ್ ಏನ್ ಭಯ ಇದೆ, ಒಂದು ಅವ್ರ ಸೈನ್ಯ ಚಿಕ್ಕದಾಗಿದ್ರು ಅವ್ರು ಗೆದ್ದು ಬಿಡ್ತಾರೆ ಅನ್ನೋ ಭಯ ಇದೆ. ಆದ್ರೆ ಇನ್ನೊಂದ್ ಕಡೆ ಅವನ ಮನ್ಸಲ್ಲಿ ಇನ್ನೊಂದ್ ಭಯ ಏನಿದೆ ಅಂದ್ರೆ, ಅವನು ಗೊತ್ತು ಮುಂಚಿಂದಾನು ದ್ರೋಣಾಚಾರ್ಯರಿಗೆ ಪಾಂಡವರೇ ತುಂಬಾ ಪ್ರಿಯವಾದ ಶಿಷ್ಯರು, ಅದರಲ್ಲೂ ಅರ್ಜುನ ಅಂದ್ರೆ ತುಂಬಾ ಅವ್ರಿಗೆ ಅವನ ಮೇಲೆ ಪ್ರೀತಿ. ಸೊ ಈ ದುರ್ಯೋಧನ ಒಂಥರ ಇಲ್ಲಿ ವ್ಯಂಗ್ಯವಾಗಿ ಹೇಳ್ತಾ ಇದ್ದಾನೆ. ಅವನಿಗೆ ಏನ್ ಡೌಟ್ ಅಂದ್ರೆ, ದ್ರೋಣಾಚಾರ್ಯರು ಎಲ್ಲಾದ್ರೂ ಈ ಪಾಂಡುಪುತ್ರರ ಪಕ್ಷದಲ್ಲೇ ಹೋರಾಡ್ತಾರ, ಅವ್ರಿಗೇನು ಕಷ್ಟ ಬರ್ದೇ ಇರೋ ತರ ಇವರು ಯುದ್ಧವನ್ನ ನಡೆಸ್ತಾರ, ಸೊ ಸಂಪೂರ್ಣ ಮನಸ್ಸಿನಿಂದ ಕೌರವ ಸೇನೆ ಜಯಿಸ್ಬೇಕು ಅನ್ನೋ ಭಾವದಿಂದ ಇವರು ಯುದ್ಧ ಮಾಡ್ತಾರ, ಇಲ್ಲ ಅವ್ರ ಫೇವ್ರೇಟ್ ಆಗಿರೋ ಆ ಪಾಂಡವರೇ ಜಯ ಪಡಿಬೇಕು ಅನ್ನೋ ತರ ಇವ್ರು ಯುದ್ಧ ಮಾಡ್ತಾರ ಅಂತ ಒಂದು ಡೌಟ್ ಇದೆ. ಅದನ್ನ ತೋರ್ಸಕ್ಕೂ ಕೂಡ ಅವನು ಈ ತರ ಆಚಾರ್ಯರೇ ಅಂತ ಹೇಳ್ಬಿಟ್ಟು ಪಾಂಡುಪುತ್ರರ ಆಚಾರ್ಯರೇ ಅಂತ ಒಂದು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾನ ಅಂತ ಒಂದು ಪ್ರಶ್ನೆ ಇದೆ. ಈಗ ಇಲ್ಲಿ ಈ ಮುಂದೆ ಹೇಳ್ತಾನ ಅವನು, ತವ ಶಿಷ್ಯೇಣ ಧೀಮತ, ನಿಮ್ಮ ಬುದ್ಧಿವಂತ ಶಿಷ್ಯ ಅಂತ. ಇಲ್ಲಿ ಯಾರು ಉಲ್ಲೇಖ ಮಾಡ್ತಾ ಇದ್ದಾನೆ ದುರ್ಯೋಧನ? ದ್ರೋಣರಿಂದ ಯುದ್ಧದ ಶಾಸ್ತ್ರವನ್ನ ಕಲ್ತು ಈಗ ಪಾಂಡವರ ಪಕ್ಷದಲ್ಲಿ ಹೋರಾಡಕ್ ನಿಂತಿರೋ ಸೇನಾಪತಿ ಅವನು ಯಾರು? ಪಾಂಡವರ ಸೇನಾಪತಿ ಯಾರು? ದೃಷ್ಟದ್ಯುಮ್ನ. ಈ ದೃಷ್ಟದ್ಯುಮ್ನ ಅನ್ನೋನು ದ್ರುಪದ ರಾಜನ ಪುತ್ರ. ಸೊ ನಿನ್ನ ಜಾಣ ಶಿಷ್ಯ, ನಿನ್ನ ಬುದ್ಧಿವಂತ ಶಿಷ್ಯ ಅಂತ ದುರ್ಯೋಧನ ದ್ರೋಣರಿಗೆ ಹೇಳ್ತಾ ಇದ್ದಾನೆ. ಇದು ಯಾಕೆ ಅವನು ಜಾಣ ಶಿಷ್ಯ, ಬುದ್ಧಿವಂತ ಶಿಷ್ಯ ಅಂತ ಹೇಳ್ತಾನೆ ಅನ್ನೋದು ನಮ್ಗೆ ಮುಂದೆ ಈ ಕತೆ ಕೇಳ್ತಾ ಇದ್ದಂಗೆ ನಮ್ಗೆ ಅರ್ಥ ಆಗುತ್ತೆ. ದ್ರುಪದ ಪುತ್ರ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಅಲ್ವಾ? ಸೊ ಇದು ಇಲ್ಲಿ ಏನಿದ್ರ ಮಹತ್ವ ಅಂತ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಈ ದ್ರೋಣ ಮತ್ತೆ ದ್ರುಪದನ ಹಿನ್ನೆಲೆ ಏನು ಅಂತ ನಾವು ತಿಳ್ಕೊಬೇಕು. ದ್ರೋಣಾಚಾರ್ಯರು ಮತ್ತೆ ದ್ರುಪದ ಬಂದು ಕ್ಷತ್ರಿಯ, ಅವನು ರಾಜ, ದ್ರೋಣ ಅವನು ಬ್ರಾಹ್ಮಣ. ಅವರಿಬ್ರು ಆದ್ರೆ ಗುರುಕುಲದಲ್ಲಿ ಒಟ್ಟಿಗೆ ಓದಿದ್ರು. ಆ ಚಿಕ್ಕ ವಯಸ್ಸಲ್ಲಿ ತುಂಬಾ ಸ್ನೇಹ ಅವ್ರಿಗೆ, ಒಬ್ರ ಮೇಲೆ ಒಬ್ರು ಪ್ರಾಣ ಇಟ್ಟಂಗೆ. ಅವಾಗ ಆ ಗುರುಕುಲದಲ್ಲಿ ಓದ್ತಾ ಇರ್ಬೇಕಾದ್ರೆ ಈ ದ್ರುಪದ ಏನ್ ಮಾಡಿರ್ತಾನೆ, ನನಗ್ ನೀನ್ ತುಂಬಾ ಸ್ನೇಹಿತ, ನನಗ್ ತುಂಬಾ ಆಪ್ತ ಮಿತ್ರ ನೀನು, ನಿನಗ್ ಯಾವಾಗಾದ್ರೂ ಈ ಗುರುಕುಲ ನಾವು ಇಲ್ಲಿ ನಮ್ಮ ಅಭ್ಯಾಸ ಎಲ್ಲ ಮುಗಿಸ್ಕೊಂಡು ನಾವು ಓದೋದೆಲ್ಲ ಮುಗಿಸ್ಕೊಂಡು ಮುಂದೆ ಹೋದಾಗ ನಾನ್ ಖಂಡಿತ ಇವಾಗ ನಮ್ ತಂದೆ ಸ್ಥಾನಕ್ಕೆ ನಾನ್ ರಾಜ ಆಗ್ತೀನಿ. ಆವಾಗ ನಾನ್ ರಾಜ ಆದಾಗ ನೀನು ನನ್ ಜೊತೆ ಬಂದಿರ್ಬೇಕು, ನಾನ್ ನನ್ನ ರಾಜ್ಯದಲ್ಲಿ ಅರ್ಧ ನಿನಗ್ ಕೊಟ್ಬಿಡ್ತೀನಿ, ನಾನೇ ನಿನ್ಗೆಲ್ಲ ಸಹಾಯ ಮಾಡ್ತೀನಿ ಅಂತ ಇವನು ಒಂದು ಮಾತು ಕೊಟ್ಟಿರ್ತಾನೆ ದ್ರುಪದ. ಸೊ ಗುರುಕುಲದಲ್ಲಿ ವಾಸ ಆಯ್ತು, ಅವರಿಬ್ರು ಅವ್ರವ್ರ ದಾರಿಗೆ ಹೋದ್ರು. ದ್ರುಪದ ಹೋಗಿ ರಾಜ ಆದ. ದ್ರೋಣಾಚಾರ್ಯರು ಅವ್ರ ಬ್ರಾಹ್ಮಣ, ಅವ್ರ ಏನ್ ವೃತ್ತಿ ಇದೆ ಅದನ್ನ ಮಾಡ್ಕೊಂಡು ಅವ್ರ ಜೀವನ ನಡ್ಸ್ಕೊಂಡಿದ್ರು. ಆ ಸಮಯದಲ್ಲಿ ಏನಾಗುತ್ತೆ, ಒಂದಿನ ಅವ್ರಿಗೆ ಒಂದ್ ಮಗು ಹುಟ್ಟುತ್ತೆ. ಆ ಮಗು ಹೆಸರು ಅಶ್ವತ್ಥಾಮ. ಸೊ ಆ ಮಗುಗೆ ಒಂದ್ ಯಾವ ರೀತಿಯಲ್ಲಿ ದ್ರೋಣಾಚಾರ್ಯ ಜೀವನ ಇರುತ್ತೆ ಅಂದ್ರೆ, ಅವರು ತುಂಬಾ ಬಡತನದಲ್ಲಿ ಇರ್ತಾರೆ. ನಾವು ಕೇಳೇ ಇದೀವಲ್ಲ, ಹಳೆ ಕಾಲದಲ್ಲಿ ಹೇಳೋರು ಬಡ ಬ್ರಾಹ್ಮಣ ಅಂತ. ಟಿಪಿಕಲ್ ಆಗಿ ಅದೇ ರೀತಿಯಲ್ಲಿ ತುಂಬಾ ಬಡತನದಲ್ಲಿ ಅವ್ರ ಜೀವನ ನಡ್ಸ್ಕೊಂಡಿರ್ತಾರೆ. ಆ ಮಗುಗೆ ಅವ್ರಿಗೆ ಹಾಲ್ ಕೊಡಕ್ಕೂ ಅಷ್ಟು ಅವ್ರ ಹತ್ರ ಅನುಕೂಲ ಇರಲ್ಲ.
ಒಂದಿನ ಆ ಮಕ್ಕಳೆಲ್ಲ ಬೇರೆ ಈ ಅಶ್ವತ್ಥಾಮ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡ್ಕೊಂಡಿರ್ತಾನೆ. ಅವಾಗ ಅವರು ನಾನಿವತ್ತು ಈ ತರ ಹಾಲು ಕುಡ್ದೆ, ನಮ್ಮಮ್ಮ ಈ ತರ ಒಂದು ಇದು ಮಾಡ್ಕೊಟ್ರು ಅಂತೆಲ್ಲ ಹೇಳ್ತಾ ಇರ್ತಾನೆ ಬೇರೆ ಮಕ್ಕಳು. ಆವಾಗ ಈ ಅಶ್ವತ್ಥಾಮ ಬಂದ್ಬಿಟ್ಟು ಅವ್ರ ಮನೆಗೆ ಅವ್ರ ಅಮ್ಮನ ಹತ್ರ, ಅಮ್ಮ ಅದೇನದು, ಏನೋ ಅವರೆಲ್ಲ ಹಾಲು ಅಂತ ಹೇಳ್ತಾ ಇದ್ರು, ಏನದು ಅಂತ ಕೇಳ್ತಾರೆ. ಆಗ ಅವ್ರ ತಾಯಿ ಪಾಪ ಇನ್ನೇನ್ ಮಾಡೋದು, ಎಲ್ಲೋ ಒಂಚೂರು ಅಕ್ಕಿ ಹಿಟ್ಟಿದ್ದಿದ್ದನ್ನ ಅದನ್ನ ನೀರ್ಗೆ ಹಾಕ್ಬಿಟ್ಟು ಬೆಳ್ಳಗ್ ಕಾಣಿಸ್ತಾ ಇತ್ತದು, ಅದನ್ನ ಕೊಟ್ಬಿಟ್ಟು ಮಗುಗೆ ನೋಡು ಇದನ್ನ ಕುಡಿ ನೀನು ಅಂತ ಕೊಡ್ತಾರೆ. ಅದನ್ನೇ ಪಾಪ ಆ ಮಗು ಚೆನ್ನಾಗಿದೆ ಅಂತ ಕುಡಿಯುತ್ತೆ. ಮಾರನೇ ದಿನ ಹೋಗ್ಬಿಟ್ಟು ತನ್ನ ಫ್ರೆಂಡ್ಸ್ ಹತ್ರ ನಾನು ಹಾಲು ಕುಡ್ದೆ ಅಂತ. ಅವಾಗ ಅವರೆಲ್ಲ ಅದನ್ನ ಹಾಸ್ಯ ಮಾಡ್ತಾರೆ, ಅಶ್ವತ್ಥಾಮನ್ ಆ ಮಗುನ ತುಂಬಾ ಹಾಸ್ಯ ಮಾಡ್ತಾರೆ. ನೀವು ನಿಮ್ಮ ಅಪ್ಪನ ಹತ್ರ ಕಾಸು ಎಲ್ಲಿದೆ, ನೀವು ಇಷ್ಟು ಬಡತನದಲ್ಲಿದ್ದೀರಾ, ನಿಮ್ಗೆಲ್ಲಿ ಹಾಲಿದೆ, ನೀನ್ ಖಂಡಿತ ಅದ್ ನಿನ್ ಕುಡ್ದಿರೋದು ಹಾಲಲ್ಲ, ನಿಮ್ ತಾಯಿ ಏನೋ ನಿನಗೆ ಫೂಲ್ ಮಾಡಿದ್ದಾರೆ ಅಂತ ಈ ತರ ಹೇಳಿ ಆ ಮಗು ತುಂಬಾ ಬೇಜಾರ್ ಮಾಡ್ಕೊಳುತ್ತೆ. ಈಗ ಈ ವಿಷಯ ಎಲ್ಲ ದ್ರೋಣಾಚಾರ್ಯರಿಗೆ ಗೊತ್ತಾಗುತ್ತೆ. ಆಗ ಅವ್ರಿಗೆ ಅನ್ಸುತ್ತೆ, ಅಯ್ಯೋ ನಾನು ಇಷ್ಟು ಈ ಸ್ಥಿತಿಲಿ ಇದೀನಲ್ಲ, ನನ್ ಮಗುಗೊಂದ್ ಒಳ್ಳೆ ಆಹಾರ ಕೂಡ ನಾನು ಕೊಡಕ್ಕಾಗಲ್ವಲ್ಲ. ಆಗ ಅವ್ರಿಗೆ ವಿಚಾರ ಮಾಡ್ತಾ ಇರ್ಬೇಕಾದ್ರೆ ಆ ದ್ರುಪದನ ಮಾತು ಜ್ಞಾಪಕ ಬರುತ್ತೆ. ಸೊ ನೆನಪು ಮಾಡ್ಕೊಂಡು ಅವ್ರು, ಓ ದ್ರುಪದ ನನಗೆ ಹೇಳಿದ್ದ, ಈಗ ಅವನು ಪಾಂಚಾಲ ದೇಶದ ರಾಜ ಆಗಿದ್ದಾನೆ, ನಾನು ಅಲ್ಲಿ ಹೋಗಿ ಕೇಳಿದ್ರೆ ಖಂಡಿತ ಅವ್ನು ನನಗೇನಾದ್ರೂ ಸಹಾಯ ಮಾಡ್ತಾನೆ ಅಂತ ಆ ಒಂದು ವಿಷಯ ಮನ್ಸಲ್ಲಿ ಇಟ್ಕೊಂಡು ದ್ರೋಣಾಚಾರ್ಯರು ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದ್ರಾಗ ದ್ರುಪದ ರಾಜ ಏನ್ ಹೇಳ್ತಾರೆ, ಯಾರ್ ನೀನು ಅಂತಾರೆ. ಆಗ ದ್ರೋಣಾಚಾರ್ಯರು ಹೇಳ್ತಾರೆ, ಈ ತರ ನಾನು ನಿನ್ ಫ್ರೆಂಡು ನಾವೆಲ್ಲ ಒಟ್ಟಿಗೆ ಓದಿದ್ವಿ ಎಲ್ಲ ಗುರುಕುಲದಲ್ಲಿ, ನೀನ್ ಈ ತರ ನನಗ್ ಮಾತು ಕೊಟ್ಟಿದ್ದೆ ಅಂತ. ಆಗ ತುಂಬಾ ಈ ದ್ರುಪದ ಬಂದ್ಬಿಟ್ಟು ದ್ರೋಣಾಚಾರ್ಯರಿಗೆ ಅವಮಾನ ಆಗೋ ಹಂಗ್ ಮಾತಾಡ್ತಾನೆ, ಜೋರ್ ಜೋರಾಗಿ ಬೈತಾನೆ. ಅವ್ರೇನ್ ಹೇಳ್ತಾನೆ ದ್ರುಪದ, ಅದ್ಹೆಂಗ್ ನೀನ್ ಇದೆಲ್ಲ ಹೇಳ್ತಾ ಇದೀಯಾ, ಯಾವತ್ತಾದ್ರೂ ಒಂದ್ ರಾಜನಿಗೂ ಒಂದ್ ಬಡ ಬ್ರಾಹ್ಮಣನಿಗೂ ಒಂದು ಸಾಮ್ಯತೆ ಇರಕ್ ಸಾಧ್ಯನಾ, ನಾವ್ ಹೆಂಗೆ ಸ್ನೇಹಿತರಾಗಿರಕ್ ಸಾಧ್ಯ, ನಿನ್ಗೇನೋ ಬೇಕಂದ್ರೆ ನಾನ್ ಏನೋ ಸಹಾಯ ನಿನ್ಗೆ ಹಣ ಸ್ವಲ್ಪ ಕೊಡ್ತೀನಿ, ಆದ್ರೆ ಇದೆಲ್ಲ ನಿನ್ ಕಥೆ ಎಲ್ಲ ಕಟ್ಕೊಂಡ್ ಬಂದ್ ಇಲ್ಲಿ ಹೇಳಿದ್ರೆ ನಾನ್ ಆತರ ಎಲ್ಲ ಏನು ನಿನ್ಗ್ ಮಾಡಕ್ ಆಗಲ್ಲ, ಸುಮ್ನೆ ಏನೇನೋ ನೀನ್ ಊಹಿಸ್ಕೊಂಡ್ ಹೇಳ್ತಾ ಇದೀಯಾ ಅಂತ ತುಂಬಾ ಅವಮಾನ ಆಗೋ ತರ ಮಾತಾಡ್ಬಿಡ್ತಾನೆ ದ್ರುಪದ. ಅದು ಈ ದ್ರೋಣಾಚಾರ್ಯರಿಗೆ ತುಂಬಾ ಬೇಜಾರಾಗ್ಬಿಟ್ಟು ಮನ್ಸಲ್ಲಿ ಅವ್ರು ಅದನ್ನೇ ಅವ್ರ ಮೈಂಡಲ್ಲಿ ಇಟ್ಕೊಂಡು ಮುಂದೆ ನಾನು ಯಾವುದೋ ಒಂದ್ ಸಮಯದಲ್ಲಿ ಈ ದ್ರುಪದನ್ ಮೇಲೆ ನಾನು ಸೇಡ್ ತೀರಿಸ್ಕೋಬೇಕು ಅಂತ ಅವ್ರಿಗೆ ತುಂಬಾ ದೃಢವಾಗಿ ಒಂದು ವಿಚಾರ ಮನ್ಸಲ್ಲಿ ಗಟ್ಟಿಯಾಗುತ್ತೆ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಇವ್ರು ದ್ರೋಣಾಚಾರ್ಯರು ಒಂದಿನ ಎಲ್ಲೋ ಇಲ್ಲಿ ಹಸ್ತಿನಾಪುರದ ಹತ್ರ ಬರ್ತಾರೆ. ಆಮೇಲೆ ಆ ಭೀಷ್ಮಾಚಾರ್ಯರು ನೋಡ್ಬಿಟ್ಟು ಅವರನ್ನ ಈ ಪಾಂಡವರು ಮತ್ತೆ ಕೌರವರಿಗೆ ಆಚಾರ್ಯರು ಇವರೇ ಗುರು, ಇವರೇ ಎಲ್ಲ ಹೇಳ್ಕೊಡ್ಬೇಕು ಅಂತ ಅವ್ರನ್ನ ನೇಮಿಸ್ತಾರೆ. ಆವಾಗ ಈ ಪಾಂಡವರು ಕೌರವರು ಅವರೆಲ್ಲರದ್ದು ವಿದ್ಯಾಭ್ಯಾಸ ಎಲ್ಲ ಆದ್ಮೇಲೆ ಗುರುದಕ್ಷಿಣೆ ಕೊಡ್ಬೇಕು ಅನ್ನೋ ಸಮಯ ಬರುತ್ತೆ. ಆಗ ಈ ದ್ರೋಣಾಚಾರ್ಯರು ಹೇಳ್ತಾರೆ, ನನಗೆ ದ್ರುಪದ ರಾಜ ಇದ್ದಾನೆ, ಅವನನ್ನ ಹೋಗಿ ನೀವು ಯುದ್ಧ ಮಾಡಿ ಅವ್ರ ವಿರುದ್ಧ, ಅವನನ್ನ ನನ್ನ ದಾಸ ಮಾಡ್ಬೇಕು, ಅದು ನನ್ಗಿಷ್ಟ, ಅದ್ ನನಗ್ ಬೇಕಾಗಿರೋ ಗುರುದಕ್ಷಿಣೆ ಅಂತ ಹೇಳ್ತಾರೆ ದ್ರೋಣಾಚಾರ್ಯರು. ಆಗ ಫಸ್ಟ್ ಕೌರವರು ಹೋಗ್ತಾರೆ, ಆದ್ರೆ ಅವ್ರ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ, ಅವ್ರು ವಾಪಸ್ ಬರ್ತಾರೆ. ಆಮೇಲೆ ಪಾಂಡವರು ಹೋಗ್ತಾರೆ. ಪಾಂಡವರು ಹೋದಾಗ ಯಾವುದೇ ಒಂದು ಕಷ್ಟ ಇಲ್ಲದೆ ಅರ್ಜುನ ದ್ರುಪದ ರಾಜರನ್ನ ಕಟ್ ಹಿಡ್ದು ತಗೊಂಬರ್ತಾನೆ, ಕರ್ಕೊಂಬರ್ತಾನೆ ಅಲ್ಲಿಗೆ. ಸೊ ಅವಾಗ ದ್ರೋಣಾಚಾರ್ಯರ ಹತ್ರ ಬಂದಾಗ ಈಗ ದ್ರೋಣಾಚಾರ್ಯರು ಹೇಳ್ತಾರೆ, ನೋಡ್ದ್ಯಾ ದ್ರುಪದ, ನೀನ್ ನನ್ಗೆ ಅಷ್ಟೆಲ್ಲ ಅವಮಾನ ಮಾಡ್ದೆ ಅವತ್ತು, ನಮ್ಮಲ್ಲಿ ಸಾಮ್ಯ ಇರಕ್ ಸಾಧ್ಯ ಇಲ್ಲ ಅಂತ ನೀನ್ ಹೇಳ್ದೆ. ಇವಾಗ ನೋಡು, ನಾನೇ ಸುಪೀರಿಯರ್ ಆಗಿದ್ದೀನಿ, ನಾನೇ ಶ್ರೇಷ್ಠ ಸ್ಥಾನದಲ್ಲಿದ್ದೀನಿ, ನೀನೇ ನನ್ ದಾಸನಾಗಿದೀಯ. ಆದ್ರೆ ಬಿಡು, ನೀನ್ ನನ್ನ ಸ್ನೇಹಿತ, ಅದಕ್ಕೆ ನಿನ್ ಮೇಲೆ ಒಂದು ಕರುಣೆಯಿಂದ ನಾನ್ ನಿನಗೆ ನಿನ್ ಅರ್ಧ ರಾಜ್ಯ ಕೊಡ್ತೀನಿ, ನೀನ್ ಇಟ್ಕೊಂಡು ಅದನ್ನ ನೀನ್ ಬದುಕೋ ಹೋಗು, ನನಗ್ ನಿನ್ ತರ ಕೆಟ್ಟ ಬುದ್ಧಿ ಇಲ್ಲ, ನಿನಗ್ ನಾನು ಕೊಡ್ತೀನಿ ನಿನ್ನ ಅರ್ಧ ರಾಜ್ಯ ಅಂತ ಆ ಅರ್ಧ ರಾಜ್ಯ ದ್ರುಪದನಿಗೆ ಕೊಟ್ಬಿಟ್ಟು ಅವನಿಗೆ ಅವಮಾನ ಮಾಡಿ ದ್ರೋಣಾಚಾರ್ಯರು ಕಳಿಸ್ತಾರೆ. ಈಗ ದ್ರುಪದನ ಮನ್ಸಲ್ಲಿ ಯಾವ ಭಾವ ಇರುತ್ತೆ? ಅವನಿಗೆ ಇವಾಗ ಸೇಡ್ ತೀರ್ಸ್ಕೋಬೇಕು ಅಂತ ಭಾವ. ಆಗ ದ್ರುಪದ ರಾಜ ಏನ್ ಮಾಡ್ತಾರೆ, ನನಗೆ ಈ ದ್ರೋಣಾಚಾರ್ಯರನ್ನ ಕೊಲ್ಲೋದಕ್ಕೆ ಅವರ ಮೃತ್ಯುಗೆ ಕಾರಣವಾಗಿರುವಂಥ ಒಂದು ಮಗು ಬೇಕು ಅಂತ ಅವರು ಹೋಮ ಮಾಡ್ತಾರೆ, ಯಜ್ಞ ಮಾಡ್ತಾರೆ. ಆ ಯಜ್ಞದಲ್ಲೇನೆ ದ್ರೌಪದಿಯ ಜನ್ಮ ಆಗುತ್ತೆ. ಅದೇ ರೀತಿಯಲ್ಲಿ ದೃಷ್ಟದ್ಯುಮ್ನನ ಜನ್ಮ ಕೂಡ ಆ ಹೋಮದ ಪ್ರಭಾವದಿಂದ ಆಗುತ್ತೆ. ಸೊ ಎಲ್ರಿಗೂ ಗೊತ್ತಿದೆ, ಈಗ ಈ ದೃಷ್ಟದ್ಯುಮ್ನ ಹುಟ್ಟಿರೋದೇನೆ ದ್ರೋಣಾಚಾರ್ಯರ ಸಾವಿಗೆ ಅವನು ಕಾರಣ ಆಗ್ತಾನೆ ಅಂತ. ಸ್ವಲ್ಪ ಈ ದೃಷ್ಟದ್ಯುಮ್ನ ದೊಡ್ಡವನಾದ್ಮೇಲೆ ಅವನಿಗೊಂದು ಈ ಯುದ್ಧ ಶಾಸ್ತ್ರವನ್ನ ಕಲಿಯೋ ತುಂಬಾ ಆಸಕ್ತಿ ಇರೋದ್ರಿಂದ ಆ ರಾಜ್ಯದಲ್ಲಿ, ಆ ಜಾಗದಲ್ಲಿ ಇರೋ ಎಲ್ಲರಿಗಿಂತ ಶ್ರೇಷ್ಠವಾದ ಆಚಾರ್ಯರಂದ್ರೆ ದ್ರೋಣಾಚಾರ್ಯರು. ಸೊ ಅವನು ಹೋಗ್ತಾನೆ ದ್ರೋಣಾಚಾರ್ಯರ ಹತ್ರನೇ ಹೋಗಿ, ದ್ರೋಣಾಚಾರ್ಯರಿಗೂ ಗೊತ್ತು ಇವನು ದ್ರುಪದನ ಪುತ್ರ ಅಂತ, ಆದ್ರೂ ಅವನ್ ಬಂದು ನನಗ್ ನಿಮ್ಮ ಹತ್ರ ಕಲಿಯಕ್ ಆಸೆ ಇದೆ ಅಂತ ಅವನು ಹೇಳ್ದಾಗ, ನನ್ನನ್ನ ನಿಮ್ಮ ಶಿಷ್ಯನಾಗ್ಸ್ಕೊಳ್ಳಿ ಅಂತ ಅವನ್ ಬೇಡ್ಕೊಂಡಾಗ ಅವ್ರು ಒಪ್ಕೋತಾರೆ. ಮತ್ತೆ ನಿಷ್ಠೆಯಿಂದ ಅವನ್ಗೆಲ್ಲಾ ವಿದ್ಯೆಗಳನ್ನು ಹೇಳ್ಕೊಡ್ತಾರೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ಇವಾಗ ದ್ರುಪದ ಮತ್ತೆ ದ್ರೋಣನ ಈ ಒಂದು ಸಂಬಂಧ ಇದೆ. ದೃಷ್ಟದ್ಯುಮ್ನ ದ್ರೋಣರನ್ನ ಕೊಲ್ಲಕ್ಕಂತಾನೆ ಹುಟ್ಟಿದಾನೆ, ಅವನು ಈಗ ಪಾಂಡವರ ಸೇನಾಧಿಪತಿ ಆಗಿದ್ದಾನೆ, ಆಯ್ತಾ? ಸೊ ಈ ತರ ಇದ್ದಾಗ ಇಲ್ಲಿ ದುರ್ಯೋಧನ ದ್ರುಪದ ಪುತ್ರೇನ ಅಂತ ಹೇಳ್ತಾನೆ, ನಿಮ್ಮ ಬುದ್ಧಿವಂತ ಶಿಷ್ಯ ಅಂತ ಹೇಳಿದಾನೆ. ಸೊ ದುರ್ಯೋಧನನ ಉದ್ದೇಶ ಏನು? ಈಗ ಅವನ್ಗೆ ಒಂದ್ ಕಡೆ ಮನ್ಸಲ್ಲಿ ಭಯ, ಈ ದ್ರೋಣಾಚಾರ್ಯರು ದ್ರೋಣಾಚಾರ್ಯರು ಬಂದ್ಬಿಟ್ಟು ಸರಿಯಾದ ರೀತಿಯಲ್ಲಿ ಯುದ್ಧ ಮಾಡಲ್ಲ, ಯಾಕಂದ್ರೆ ಅವ್ರಿಗೆ ಪಾಂಡವರ ಮೇಲೆ ಒಂದು ಪ್ರೀತಿ ಇದೆ. ಆದ್ರೆ ದ್ರೋಣಾಚಾರ್ಯರಿಗೆ ದ್ರುಪದನ ನೆನಪು ಮಾಡಿದಾಗ ಅವರನ್ನ ನೆನ್ಸ್ಕೊಳ್ಳೋ ತರ ಒಂದು ಸ್ಥಿತಿ ಕ್ರಿಯೇಟ್ ಮಾಡಿದ್ರೆ ಆಗ ಆ ದ್ರುಪದನ ಮೇಲೆ ಇರೋ ಕೋಪಕ್ಕೆ ಆವಾಗ ಅವರು ಪಾಂಡವರ ವಿರುದ್ಧ ಒಳ್ಳೆ ರೀತಿಯಲ್ಲಿ ಯುದ್ಧ ಮಾಡ್ತಾರೆ ಅಂತ ಒಂದು ಭಾವನೆ ದುರ್ಯೋಧನನ ಮನಸ್ಸಲ್ಲಿ. ಅದಕ್ಕಾಗಿ ಅವನು ದ್ರುಪದ ಪುತ್ರೇಣ ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ನಿಮ್ಮ ಬುದ್ಧಿವಂತ ಶಿಷ್ಯ ತವ ಶಿಷ್ಯೇನ ಧೀಮತ ಅಂತ ಹೇಳ್ತಾನೆ. ಬುದ್ಧಿವಂತ ಶಿಷ್ಯ ಅಂದ್ರೆ ಯಾಕೆ ಹೇಳ್ತಾನೆ ನೋಡಿ, ಅವನ್ ದೃಷ್ಟದ್ಯುಮ್ನ ಎಷ್ಟು ಬುದ್ಧಿವಂತ ಅಂದ್ರೆ ನಿಮ್ಮನ್ ಕೊಲ್ಲಕ್ಕಂತಾನೆ ಅವನು ಹುಟ್ಟಿರೋದು, ಆದ್ರೆ ನಿಮ್ಮ ಹತ್ರನೇ ಬಂದು ಯುದ್ಧ ಶಾಸ್ತ್ರವನ್ನ ಕಲ್ತಿದ್ದಾನೆ, ಅಷ್ಟು ಬುದ್ಧಿವಂತ ಅವನು ಅಂತ ಹೇಳಿ ಇದೆಲ್ಲ ಮಾತುಗಳನ್ನು ಹೇಳಿ ದುರ್ಯೋಧನ್ಗೇನು ಉದ್ದೇಶ ಅಂದ್ರೆ ದ್ರೋಣಾಚಾರ್ಯನ ಒಂದ್ ರೀತಿಯಲ್ಲಿ ಇನ್ಸ್ಟಿಗೇಟ್ ಮಾಡ್ಬೇಕು, ಅವ್ರ ಮನ್ಸಲ್ಲಿ ಕೋಪ ಬರೋ ಥರ ಮಾಡ್ಬೇಕು, ಸೊ that ಅವ್ರು ಒಳ್ಳೆ ರೀತಿಯಲ್ಲಿ ಯುದ್ಧ ಮಾಡ್ತಾರೆ. ಅವ್ರು ಒಳ್ಳೆ ರೀತಿಯಲ್ಲಿ ಯುದ್ಧ ಮಾಡಿದಾಗ ಕೌರವರು ಜಯಿಸಕ್ಕೆ ಸಾಧ್ಯ ಇದೆ. ಇಲ್ಲ ಅಂದ್ರೆ ದ್ರೋಣಾಚಾರ್ಯರು ಪಾಂಡವರ ಮೇಲೆ ಪ್ರೀತಿಯಿಂದ ಯುದ್ಧ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಪಾಂಡವರೇ ಗೆಲ್ತಾರೆ. ಈ ರೀತಿ ಒಂದು ವಿಚಾರ ದುರ್ಯೋಧನನ ಮನಸ್ಸಲ್ಲಿದೆ. ಸೊ ಇವತ್ತು ನಾವು ಈ ಶ್ಲೋಕದಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ನೋಡಿದ್ವಿ. ಇದರಲ್ಲಿ ನಮಗೇನ್ ಸಂದೇಶ ಇದೆ? ಮೊದಲನೇದಾಗಿ, ದುರ್ಯೋಧನ ಮನ್ಸಲ್ಲಿ ಭಯ ಇರೋದ್ರಿಂದ ಯಾವ್ಯಾವ್ದೋ ರೀತಿಯಲ್ಲಿ ಮಾತಾಡ್ದ, ಯಾವುದೋ ಶಬ್ದಗಳನ್ನ ಎಲ್ಲೋ ಹಾಕೊಂಡ್ ಮಾತಾಡ್ದ. ಇದರಿಂದ ನಾವೇನ್ ಕಲಿಬಹುದಂದ್ರೆ, ನಮಗೆ ಮನ್ಸಲ್ಲಿ ಭಯ ಇದ್ದಾಗ ನಮ್ಮ ಮನಸ್ಸು ಚಂಚಲ ಆಗುತ್ತೆ, ಮತ್ತೆ ಯಾವಾಗ್ಲೂ ನಾವು ಚಿಂತೆಯಲ್ಲೇ ಸಿಕ್ಕಾಕೊಂಡಿರ್ತೀವಿ. ಸೊ ನಾವು ನಮ್ಮ ಮನಸ್ಥಿತಿ ಹೇಗಿದೆ ಅದರಿಂದ ನಮ್ಮ ನಡವಳಿಕೆ ಕೂಡ ನಿರ್ಧಾರ ಆಗುತ್ತೆ. ನಮ್ಮ ಮನಸ್ಸು ಶಾಂತವಾಗಿದ್ರೆ ನಮ್ಮ ನಡವಳಿಕೆ, ನಮ್ಮ ವರ್ತನೆ ಸರಿಯಾದ ರೀತಿಯಲ್ಲಿ ಇರುತ್ತೆ. ನಮ್ಮ ಮನಸ್ಸಲ್ಲಿ ಭಯ ಇದ್ದು ನಮ್ಮ ಮನಸ್ಸಲ್ಲಿ ಒಂದು ಆತಂಕ ಇದ್ರೆ ಆಗ ನಮ್ಮ ವರ್ತನೆ ಕೂಡ ಸರಿಯಾಗಿರೋದಿಲ್ಲ. ಸೊ ಈ ತರ ಇರ್ಬೇಕಾದ್ರೆ ನಮ್ಮ ಮನಸ್ಸನ್ನ ಶಾಂತಗೊಳಿಸ್ಬೇಕು ಅಂದ್ರೆ ನಾವು ಏನ್ ಮಾಡ್ಬೇಕು? ಒಂದೇ ಉತ್ತರ, ದೇವರ ನಾಮಸ್ಮರಣೆ. ಯಾವುದನ್ನ ಧ್ಯಾನ ಮಾಡಿದ್ರೆ ನಮ್ಮ ಮನಸ್ಸು ಶಾಂತ ಆಗುತ್ತೆ? ದೇವರನ್ನ. ಸೊ ಸದಾಕಾಲ ನಾವು ಮನಸ್ಸಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾಗ ನಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇರುತ್ತೆ. ಶಾಂತ ಸ್ಥಿತಿಯಲ್ಲಿ ಜಾಸ್ತಿ ಇದ್ದಷ್ಟು ನಮ್ಮ ಮನಸ್ಸು ಸರಿಯಾದ ನಿರ್ಧಾರ ತಗೊಳುತ್ತೆ, ಸರಿಯಾದ ರೀತಿಯಲ್ಲಿ ನಮಗ್ ವಿಚಾರಗಳು ಬರುತ್ತೆ, ಮತ್ತೆ ಯಾವ ಕಾರಣಕ್ಕೂ ನಮ್ಗೆ ಯಾವ ರೀತಿಯದ್ದು ಒಂದು ಭಯ ಇರೋದಿಲ್ಲ. ಸೊ ನಾವು ನಮ್ಮ ವರ್ತನೆ ಕೂಡ ಸರಿಯಾದ ದಾರಿಯಲ್ಲಿ ಇರುತ್ತೆ.
ಎರಡನೇದಾಗಿ, ಈಗ ನಾವು ನೋಡ್ತೀವಿ, ಪಾಂಡವ ಸೇನೆ ಚಿಕ್ಕದಾಗಿತ್ತು, ಕೌರವ ಸೇನೆ ತುಂಬಾ ದೊಡ್ಡದಾಗಿತ್ತು. ಆದ್ರೆ ಆ ಚಿಕ್ಕ ಸೈನ್ಯನೇ ಕಡೆಯಲ್ಲಿ ಆ ದೊಡ್ಡ ಕೌರವ ಸೇನೆಯನ್ನ ಸೋಲ್ಸ್ತು. ಇದಕ್ಕೇನ್ ಕಾರಣ? ಪಾಂಡವರ ಸೈಡಲ್ಲಿ, ಪಾಂಡವರ ಕಡೆಯಲ್ಲಿ ಶ್ರೀಕೃಷ್ಣ ಇದ್ದ. ಅದೇ ರೀತಿಯಲ್ಲಿ ನಾವು ಯಾವುದೋ ಒಂದು ಸತ್ಸಂಗದಲ್ಲೇ ನಾವು ಹೇಳಿದ್ದೀವಿ, ನಮ್ಮಲ್ಲಿ ಕೂಡ ಒಳ್ಳೆ ಗುಣಗಳಿದೆ, ಕೆಟ್ಟ ಗುಣಗಳಿದೆ. ಒಳ್ಳೆ ಗುಣಗಳು ಅಂದ್ರೆ ಪಾಂಡವರ ತರ, ನಮ್ಮಲ್ಲಿರೋ ದೋಷಗಳಂದ್ರೆ ಕೌರವರ ತರ. ಸೊ ಯಾವಾಗ್ಲೂ ನಮ್ಗನ್ಸುತ್ತೆ ನಮ್ಮಲ್ಲಿರೋ ದೋಷಗಳೇ ತುಂಬಾ ಪ್ರಭಾವಿಯಾಗಿದೆ ಅಂತ. ಆದ್ರೆ ಈ ಒಳ್ಳೆ ಗುಣಗಳು ಕಡಿಮೆ ಮಾತ್ರದಲ್ಲಿದ್ರೂ ಕೂಡ ಅದು ಆ ದೋಷಗಳನ್ನ ಸೋಲಿಸ್ಬೇಕು ಅಂದ್ರೆ ಸಾಧ್ಯ ಇದೆ. ಆದ್ರೆ ಅದಕ್ಕಾಗಿ ಏನ್ ಬೇಕು ನಮ್ಗೆ? ನಮ್ಮ ಜೊತೆಗೆ ಕೃಷ್ಣನನ್ನ ಇಟ್ಕೋಬೇಕು ನಾವು. ಕೃಷ್ಣನ ಕೃಪೆಯಿಂದ ಈ ನಮ್ಮ ಒಳ್ಳೆ ಗುಣಗಳು ಕಡಿಮೆ ಆಗಿದ್ರೂ ಕೂಡ ನಮ್ಮಲ್ಲಿರೋ ಅತಿ ಪ್ರಭಾವಿಯಾಗಿರೋ ದೋಷಗಳನ್ನು ಕೂಡ ಸೋಲಿಸಬಹುದು. ಸೊ ಈ ರೀತಿಯಲ್ಲಿ ಸದಾಕಾಲ ನಾವು ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾಗ ನಮ್ಮ ಜೊತೆ ಕೃಷ್ಣನ ಕೃಪೆ ಇರುತ್ತೆ. ಕೃಷ್ಣನ ಅನುಗ್ರಹ ನಮ್ಮ ಮೇಲೆ ಇದ್ರೆ ನಾವು ಖಂಡಿತ ನಮ್ಮಲ್ಲಿರೋ ಒಳ್ಳೆ ಗುಣಗಳೇ ಜಯಿಸ್ತವೆ. ಇನ್ನ ಮುಂದೆ ನಾವು ಈ ದ್ರುಪದ ಮತ್ತೆ ದ್ರೋಣ ಈ ಕತೆ ನಾವು ನೋಡಿದ್ವಿ. ಅವ್ರ ವರ್ತನೆಯಿಂದ ನಾವು ಕೆಲವು ವಿಷಯಗಳನ್ನ ಕಲ್ತ್ಕೋಬಹುದು. ಮೊದಲನೇದಾಗಿ ಆ ಕಥೆಯಲ್ಲಿ ನಾವು ನೋಡಿದ್ವಿ, ಆ ಚಿಕ್ಕ ವಯಸ್ಸದ ಸ್ನೇಹದಲ್ಲಿ ಆ ತುಂಬಾ ಭಾವನಾ ಪರವಶವಾಗಿ ಆ ದ್ರುಪದ ಯಾವುದೋ ರೀತಿಯ ಒಂದು ಆಶ್ವಾಸನೆ ಕೊಟ್ಬಿಟ್ಟ ದ್ರೋಣಾಚಾರ್ಯರಿಗೆ. ಅದರಿಂದ ನಾವು ಏನ್ ಕಲಿಬಹುದು ಅಂದ್ರೆ, ನಾವು ಕೂಡ ಯಾವುದೋ ಒಂದು ಭಾವನೆಯ ಆ ಉದ್ವೇಗದಲ್ಲಿ ನಾವು ಯಾರಿಗೂ ಏನೇ ಒಂದು ವಿಶ್ವಾಸ, ಒಂದು ಭರವಸೆ ಕೊಡಬಾರ್ದು. ಯಾಕೆಂದ್ರೆ ನಿಜವಾಗ್ಲೂ ನಮ್ಮಿಂದ ಅದನ್ನ ಮಾಡಕ್ ಸಾಧ್ಯನಾ ಇಲ್ವಾ, ಆ ವಿಷಯ ನಾವು ನಡ್ಸ್ಕೊಡಕ್ ಆಗತ್ತಾ ಇಲ್ವಾ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕು. ಯಾವುದೋ ಒಂದ್ ಮೊಮೆಂಟ್ ಅಲ್ಲಿ ನಾವು ತುಂಬಾ ಭಾವನೆಯಲ್ಲಿ ಹರಿದು ಹೋಗ್ಬಿಟ್ಟು ಅದರಲ್ಲಿ ಒಂದು ಪ್ರಾಮಿಸ್ ಮಾಡ್ಬಿಟ್ರೆ ಅದ್ ಮುಂದೆ ನಮಗದನ್ನ ನೆರವೇರ್ಸಕ್ ಆಗುತ್ತೋ ಇಲ್ವೋ ಅದನ್ನ ನಾವು ಗಮನ ಇಟ್ಕೋಬೇಕು. ಎರಡನೇದಾಗಿ, ಯಾರ್ ನಮ್ಮ ಸ್ನೇಹಿತರೋ, ಯಾರ್ ನಮ್ ಜೊತೆಯವರಿದಾರೋ ಅವ್ರ ಹತ್ರ ನಾವು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು. ಯಾವಾಗ್ಲೂ ಅವ್ರನ್ನ ಅವಮಾನ ಮಾಡೋ ಥರ ಇಲ್ಲ ಅವ್ರ ಮನ್ಸಿಗೆ ನೋವಾಗೋ ಥರ ನಾವು ಮಾತಾಡಬಾರ್ದು. ಕೆಲವು ಸರಿ ಜನ ಹೀಗ್ ಮಾಡ್ತಾರೆ, ಅವ್ರದ್ದೊಂದು ಸ್ಟ್ಯಾಂಡರ್ಡ್ ಇರುತ್ತೆ, ಅವರು ಅವ್ರ ಸ್ನೇಹಿತರು ಎಲ್ಲ ಒಂದೇ ಲೆವೆಲಲ್ಲಿ ಇರ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಯಾವುದೋ ಒಂದು ಕಾರಣದಿಂದ ಇವರು ಉಚ್ಚ ಸ್ಥಾನಕ್ಕೆ ಹೋಗ್ತಾರೆ. ಅವ್ರಿಗೆ ಒಂದು ಒಳ್ಳೆ ಸಮಾಜ, ಅವ್ರ ಸೋಷಿಯಲ್ ಸ್ಟೇಟಸ್ ಏನಂತೀವಿ, ಆ ಸಮಾಜದಲ್ಲಿರೋ ಅವ್ರ ಸ್ಥಾನ ಏನಿರುತ್ತೆ ಅದೆಲ್ಲ ಮೇಲ್ ಹೋಗುತ್ತೆ. ಇನ್ನ ಒಂದ್ ಸ್ವಲ್ಪ ಹಣ ಸಂಪಾದನೆ ಜಾಸ್ತಿ ಆಗುತ್ತೆ. ಈ ತರ ಆದಾಗ ನಮ್ಮ ಸ್ನೇಹಿತರು ಅವರು ಅದೇ ರೀತಿಯಲ್ಲಿ ಪ್ರೋಗ್ರೆಸ್ ಆಗಿಲ್ಲ, ಅವರಿನ ಕೆಳಮಟ್ಟದಲ್ಲೇ ಇದ್ದಾರೆ. ಆವಾಗ ಅದು ಸಹಜವಾಗಿ ಬರೋ ಒಂದು ಗರ್ವ ಅಂತ ಹೇಳಿ ಅಥವಾ ಒಂದು ಈಗೋ ಒಂದ್ ಬರುತ್ತೆ, ಒಂದು ಅಹಂಭಾವ ಬರುತ್ತೆ. ಅದರಿಂದ ಅವರನ್ನ ನಾವು ಸರಿಯಾದ ರೀತಿಯಲ್ಲಿ ಟ್ರೀಟ್ ಮಾಡಲ್ಲ, ಅಥವಾ ಅವ್ರ ಮೇಲೆ ನಾವು ಗಮನ ಕೊಡದೇ ಇರ್ಬೋದು, ಅವ್ರಿಗೆ ನಾವು ಏನೋ ಒಂದು ಫ್ರೆಂಡ್ಶಿಪ್ ನಮ್ದಿತ್ತು ಅದನ್ನ ಬಿಟ್ಬಿಡ್ಬೋದು, ಅಥವಾ ನಾವು ಮಾತಾಡುವಾಗ ಅವ್ರಿಗೆ ಚುಚ್ಚೋ ಥರ ಅಥವಾ ಅವ್ರಿಗೆ ಅವಮಾನ ಆಗೋ ಥರ ನಾವು ಕೆಲವೊಂದ್ಸರಿ ಮಾತಾಡ್ತೀವಿ. ಆದ್ರೆ ಆ ರೀತಿ ಮಾಡೋದು ತುಂಬಾ ತಪ್ಪು. ಯಾರು ನಮ್ ಜೊತೆಯಲ್ಲಿ ಬಂದಿದಾರೋ ಅವ್ರ ಹತ್ರ ಯಾವಾಗ್ಲೂ ನಾವು ಸರಿಯಾದ ರೀತಿಯಲ್ಲಿ ಆ ಸ್ನೇಹವನ್ನ ಕಾಪಾಡೋ ರೀತಿಯಲ್ಲೇ ನಾವು ವರ್ತಿಸ್ಕೊಳ್ತಾ ಹೋಗ್ಬೇಕು. ಮೂರನೇದಾಗಿ, ಕೆಲವೊಮ್ಮೆ ಇತರ ವ್ಯಕ್ತಿಗಳು ನಮ್ಮ ಹತ್ರ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳೋದಿಲ್ಲ. ಆಗ ನಾವು ಅದ್ರ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದು ಅಥವಾ ಅವ್ರು ನನಗೆ ಅವಮಾನ ಮಾಡ್ಬಿಟ್ರು ಅಂತ ಅನ್ಕೊಳ್ಳೋದು, ಇದ್ರ ಬದಲು ಯಾಕೆ ಅವ್ರು ಆ ರೀತಿ ವರ್ತಿಸ್ತಾ ಇದ್ದಾರೆ, ಯಾವ ಕಾರಣದಿಂದ ಅವ್ರು ಹೀಗ್ ಮಾತಾಡಿರ್ಬೋದು, ಏನಿರ್ಬೋದು, ಅಥವಾ ಅವ್ರಿಗೇನಾದ್ರೂ ಬೇರೆ ತೊಂದರೆ ಇದೆಯಾ, ಅವ್ರ ಟೆನ್ಷನ್ ಅಲ್ಲಿ ಇದ್ದಾರಾ, ಅವ್ರಿಗೆ ಯಾವ್ದೋ ಒಂದ್ ಕಷ್ಟ ಇದೆಯಾ, ಅದರಿಂದ ಅವ್ರು ಈ ತರ ಮಾಡ್ತಾ ಇರ್ಬೋದು ಅಂತ ನಾವು ಬೇರೆ ಜನರನ್ನ ಅರ್ಥ ಮಾಡ್ಕೊಳ್ಬೇಕು. ಅವ್ರ ಮೇಲೆ ಒಂದ್ ಕರುಣೆ ನಾವು ತೋರ್ಸ್ಬೇಕು. ನಮಗ್ ಅವಮಾನ ಆಯ್ತು ಅನ್ನೋ ಒಂದ್ ಸಂಕುಚಿತ ಮನೋಭಾವ ಇಟ್ಕೊಂಡ್ರೆ ಆ ಫ್ರೆಂಡ್ಶಿಪ್ಪು, ಆ ಸ್ನೇಹ ಅಲ್ಲಿ ಕಟ್ ಆಗ್ಬಿಡುತ್ತೆ. ಆದ್ರೆ ಅಯ್ಯೋ ಪಾಪ ಅವ್ರು ಯಾವ್ದೋ ಕಷ್ಟದಲ್ಲಿ ಇರ್ಬೇಕು, ಅದಕ್ಕೆ ಹೀಗ್ ಮಾತಾಡ್ತಾ ಇದ್ದಾರೆ ಅಂತ ನಾವು ಅವ್ರನ್ನ ಕ್ಷಮಿಸ್ಬಿಟ್ರೆ ಅಲ್ಲಿ ಅದನ್ನ ನಾವು ತುಂಬಾ ಗಮನ ಕೊಡದೆ ಅದನ್ನ ತಲೆಗೆ ಹಾಕೊಂಡು ಬೇಜಾರ್ ಮಾಡ್ಕೊಳ್ದೆ ಇದ್ರೆ ಆವಾಗ ಆ ಸ್ನೇಹ ಮುಂದೆ ಬೆಳ್ಕೊಂಡು ಹೋಗುತ್ತೆ. ನಾಲ್ಕನೇದಾಗಿ, ಈ ರೀತಿ ಇವಾಗ ನಾವು ಈ ಕಥೆಯಲ್ಲಿ ನೋಡಿದ್ವಿ, ದ್ರೋಣಾಚಾರ್ಯರಿಗೆ ದ್ರುಪದನ ಮೇಲೆ ಕೋಪ, ಅದಕ್ಕೆ ಅವರು ಅವರನ್ನ ಯುದ್ಧದಲ್ಲಿ ಜಯಿಸ್ಬೇಕು ಅಂತ ನೋಡಿದ್ರು. ದ್ರುಪದನಿಗೆ ದ್ರೋಣನ್ ಮೇಲ್ ಸೇಡ್ ತೀರ್ಸ್ಕೋಬೇಕು ಅಂತ ಆಸೆ, ಅದಕ್ಕೆ ಅವರು ಒಂದ್ ಮಗುವನ್ನ ಅದಕ್ಕೋಸ್ಕರ ಪಡ್ಕೊಂಡ್ರು. ಈ ತರ ಕಡೆಗೇನಾಯ್ತು, ದ್ರೋಣಾಚಾರ್ಯರು ಸತ್ತೋದ್ರು, ದ್ರುಪದನು ಸತ್ತೋದ, ದೃಷ್ಟದ್ಯುಮ್ನ ಕೂಡ ಸತ್ತೋದ. ಸೊ ಈ ರೀತಿಯಲ್ಲಿ ಕಡೆಗೆ ಈ ಎಲ್ಲ ವಿಷಯದಲ್ಲಿ ಆಗಿದ್ದು ಎಲ್ರ ವಿನಾಶಾನೆ ಅಲ್ವಾ? ಸೊ ನಾವು ಯಾವ ಇನ್ನೊಬ್ಬರ ಮೇಲೆ ನಾವು ಒಂದು ಕೆಟ್ಟ ಭಾವನೆ ಇಟ್ಕೋತೀವಿ, ನಮ್ಮ ಮನ್ಸಲ್ಲಿ ಒಂದು ಇನ್ನೊಬ್ರಿಗೆ ನಾವು ಸರಿಯಾದ ಪಾಠ ಕಲಿಸ್ಬೇಕು ಅನ್ನೋ ಒಂದು ಭಾವನೆ ಬಂದಾಗ ನಮಗ್ ಅವ್ರ ಬಗ್ಗೆ ಈ ರೀತಿ ವಿಚಾರಗಳಿದ್ದಾಗ ಅದ್ ಯಾರಿಗೂ ಒಳ್ಳೇದಾಗಲ್ಲ. ಅದರಿಂದ ಅದರಲ್ಲಿ ಎಲ್ರಿಗೂ ಕಷ್ಟನೇ ಆಗುತ್ತೆ, ಕಡೆಗೆ ಅದು ವಿನಾಶದಲ್ಲೇ ಅದು ಕರ್ಕೊಂಡು ಹೋಗುತ್ತೆ ನಮ್ಮನ್ನ. ಸೊ ಆ ಕಡೆ ಹೋಗದೆ ಇರೋದಕ್ಕೆ ನಾವು ಈ ರೀತಿ ಒಂದು ಕೆಟ್ಟ ಇಚ್ಛೆಯನ್ನು, ಕೆಟ್ಟ ವಿಚಾರಗಳನ್ನು ಇಟ್ಕೊಳ್ಬಾರ್ದು. ಆವಾಗ ನಮ್ಮ ಜೀವನ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಆಮೇಲೆ ಕಡೆಯಾಗಿ ನಾವು ನೋಡಿದ್ರೆ ಈ ಒಂದು ವಿಷಯ ನಾವು ಗಮನಿಸ್ಬೇಕು. ಈಗ ದ್ರೋಣಾಚಾರ್ಯರಿಗೆ ದೃಷ್ಟದ್ಯುಮ್ನ ನನ್ನನ್ನ ಕೊಲ್ಲೋದಕ್ಕಂತಾನೆ ಹುಟ್ಟಿದಾನೆ, ನನ್ನ ಮೃತ್ಯುಗೆ ಅವನೇ ಕಾರಣ ಅಂತ ಬಹಳ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಗೊತ್ತಿತ್ತು. ಆದ್ರೂ ಕೂಡ ಅವನು ಶಿಷ್ಯನಾಗಿ ಬಂದಾಗ, ಅವನು ನಾನು ನಿಮ್ಮಿಂದ ಕಲಿಬೇಕು ಅಂತ ಬಂದಾಗ, ಅವರು ಆ ವಿಷಯವನ್ನ ಪಕ್ಕಕ್ಕಿಟ್ಬಿಟ್ಟು ಅವನಿಗೆ ಯಾವ ವಿದ್ಯೆ ಅವನು ಕಲಿಬೇಕು ಅಂತ ಇದ್ನೋ ಆ ವಿದ್ಯೆಯನ್ನ ಕೊಟ್ರು, ಆ ವಿದ್ಯಾದಾನವನ್ನ ಮಾಡಿದ್ರು. ಇದರಿಂದ ನಾವು ಏನ್ ಅರ್ಥ ಮಾಡ್ಕೋಬಹುದಂದ್ರೆ, ಯಾವತ್ತು ನಾವು ಯಾವ ಒಂದು ವರ್ಣದಲ್ಲಿದ್ದೀವಿ, ನಾವು ಯಾವ ವೃತ್ತಿಯಲ್ಲಿದ್ದೀವಿ, ಅದ್ರ ಪ್ರಕಾರ ನಮ್ಮ ಧರ್ಮ ಏನು ಅದನ್ನ ನಾವು ಪಾಲಿಸ್ಬೇಕು. ಅದ್ರ ಕಡೆನೇ ನಮ್ ಗಮನ ಇರಬೇಕು. ನಾನ್ ನನ್ನ ಧರ್ಮವನ್ನ ಮಾಡಿದ್ರೆ ನನಗದ್ರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅದ್ರ ಕಡೆ ನಾವು ಗಮನ ಕೊಡಬಾರ್ದು. ಸೊ ಏನ್ ಫಲಿತಾಂಶ ಬರುತ್ತೆ ಅದ್ರ ಮೇಲ್ ಗಮನ ಕೊಡದೆ ನನ್ನ ಕರ್ತವ್ಯ ಏನು, ನನ್ನ ಧರ್ಮ ಏನು, ನನ್ನ ಸ್ಥಾನದ ಪ್ರಕಾರ ನಾನು ಯಾವ ಒಂದು ಜವಾಬ್ದಾರಿ ನಂದಿದೆ ಅದನ್ನ ಪಾಲಿಸೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಈ ರೀತಿ ಮಾಡೋದೇ ನಿಜವಾದ ಬ್ರಾಹ್ಮಣತ್ವ. ಸೊ ಬ್ರಾಹ್ಮಣರು ಅಂದಾಗ ನಾವು ಹೇಳ್ತೀವಿ ಅವರು ಅಧ್ಯಯನ ಮತ್ತು ಅಧ್ಯಾಪನ ಮಾಡೋದು ಅವರ ಕರ್ತವ್ಯ ಅಂತ. ಸೊ ಆ ಸ್ಥಿತಿಯಲ್ಲಿ ನಾವು ಇದ್ದಾಗ ನಾವು ಆದಷ್ಟು ಶಾಸ್ತ್ರಗಳನ್ನ ಓದಿ, ವೇದದಿಂದ ಶಾಸ್ತ್ರ, ಉಪನಿಷತ್ ಇದರಿಂದ ನಾವೆಲ್ಲ ಜ್ಞಾನವನ್ನ ಪಡ್ಕೊಂಡು ಅದನ್ನ ಇತರರಿಗೆ ಹಂಚ್ಬೇಕು, ಇತರರಿಗೆ ಹೇಳ್ಕೊಡ್ಬೇಕು. ಅದು ನಮ್ಮ ಧರ್ಮ ಅಂದಾಗ ನಾವು ಆ ಧರ್ಮವನ್ನ ಸರಿಯಾದ ರೀತಿಯಲ್ಲಿ ಪಾಲಿಸ್ಕೊಳ್ತಾ ಹೋಗ್ಬೇಕು. ಸೊ ಇಷ್ಟೆಲ್ಲ ವಿಷಯಗಳನ್ನ ನಾವು ಇವತ್ತಿನ ಶ್ಲೋಕದಲ್ಲಿ ಕಲ್ತ್ಕೊಂಡಿದ್ದೀವಿ. ಈಗ ಕೃತಜ್ಞತೆಯೊಂದಿಗೆ ಮುಗಿಸೋಣ. ಮುಂದಿನ ಸತ್ಸಂಗದಲ್ಲಿ ಮತ್ತೆ ನೆಕ್ಸ್ಟ್ ಬರೋ ಶ್ಲೋಕವನ್ನ ನೋಡೋಣ. ಸೊ ಈ ಸತ್ಸಂಗವನ್ನು ಪ್ರಾರಂಭಿಸಲು ಮತ್ತು ಸೇರಲು ನಮ್ಮನ್ನು ಪ್ರೇರೇಪಿಸಿದ ಶ್ರೀಕೃಷ್ಣ ಮತ್ತು ಗುರುಗಳ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ, ಅವರ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡೋಣ. ಮತ್ತೆ ಮುಂದಿನ ಸತ್ಸಂಗದಲ್ಲಿ ಇನ್ನೊಂದು ಶ್ಲೋಕದ ಅರ್ಥ ನೋಡೋದಕ್ಕೆ ಸೇರೋಣ. ನಮಸ್ಕಾರ.